ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ಶುಕ್ರವಾರದಿಂದ ಮಂಗಳವಾರದವರೆಗೆ ಸುಮಾರು 5 ದಿನಗಳ ಕಾಲ ನಡೆಯುವ ಗ್ರಾಮ ದೇವತೆ ಶ್ರೀ ಸಿಡಿಯಮ್ಮ ದೇವರ ಉತ್ಸವಕ್ಕೆ ಇಂದು ಮಲ್ಲಗಂಬಕ್ಕೆ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗಡಿ ಯಜಮಾನರಾದ ಕೃಷ್ಣಶೆಟ್ಟಿ ಹಾಗೂ ತಾಂಡವಮೂರ್ತಿ, ಅಗ್ರಹಾರದ ಯಜಮಾನ ರಾಮಕೃಷ್ಣೇಗೌಡ, ಕೆಆರ್ ನಗರ ದೊಡ್ಡಾಚಾರಿ, ತಟ್ಟೆಕೆರೆ ನಂಜುಂಡ ಆಚಾರಿ, ಕಿತ್ತೂರು ಪ್ರಸನ್ನಾಚಾರಿ ಸೇರಿದಂತೆ ಹಲವರು ಇದ್ದರು.
ನಮ್ಮ ಕಟ್ಟೆಮಳಲವಾಡಿ ಗ್ರಾಮದ ಎಲ್ಲ ಕೋಮಿನಿಂದ ಎಲ್ಲ ಅಲ್ಲಿ ಇಲ್ಲಿ ಭೇದ ಭಾವ ಇಲ್ಲ, ಎಲ್ಲ ಕೋಮಿನವರು ಸಹ ಸೇರಿ ಮಾಡೋಂಥದ್ದು ಇದು. ಪಕ್ಕದ ಹಳ್ಳಿ ಅಗ್ರಹಾರ, ಕೊಪ್ಪಲು, ಮೈಲಾಂಬೂರು, ಮೋದೂರು, ಕಲ್ಕುಣಿಕೆ, ಬೆಳ್ತೂರು, ಬಿಳಿಗೆರೆ, ನಾವೆಲ್ಲ ಹಿರಿಕೆತ್ನಹಳ್ಳಿ, ಸುತ್ತಮುತ್ತ ಗ್ರಾಮ ಎಲ್ಲ ಸೇರಿ ಮರೂರು ಈ ಎಲ್ಲ ಗ್ರಾಮದಿಂದ ಸೇರಿ ಮಾಡೋಂಥ ತಾಯಿ ಸಿಡಿ ಜಾತ್ರೆ. ಇದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮೊದಲಿಗೆ ಪ್ರಾರಂಭ ಮಾಡೋಂಥದ್ದು ಮಾರಿ ಜಾತ್ರೆ ಹಿಂದೆ, ಯುಗಾದಿ ಹಬ್ಬದಿಂದ ಹಿಂದೆ ಮಾರಿ ಜಾತ್ರೆ ಮಾಡೋಂಥದ್ದು. ಅದನ್ನು ಮಾರಿ ಜಾತ್ರೆ ಮಾಡ್ಕೊಂಡು ಮುಗಿಸಿದ್ದೀವಿ. ಮತ್ತು ಯುಗಾದಿ ಹಬ್ಬ ಆಗಿ ಮುಂದಿನ ಶುಕ್ರವಾರಗಳಲ್ಲಿ ಮರ ತರೋ ಅಂಥದ್ದು. ಈ ಸಾರಿ ಏನೋ ಸ್ವಲ್ಪ ತೊಂದರೆ ಆಗಿ ಒಂದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಮರ ನಾವು 25ನೇ ತಾರೀಕು ಮರ ತಂದಿದ್ದೀವಿ, ಸಿಡಿ ಮರ ತಂದಿದ್ದೀವಿ. 2ನೇ ತಾರೀಕು ಸಿಡಿ ರಥೋತ್ಸವ, 4ನೇ ತಾರೀಕು ರಥೋತ್ಸವ, ಮತ್ತು 5ನೇ ತಾರೀಕು ಪಾರೋಟೋತ್ಸವ. ಸಂಜೆ ಹೊತ್ತು ತಾಯಿ ವೆಂಕಟರಮಣ ಸ್ವಾಮಿ ಮತ್ತು ತಾಯಿ ಸಿಡಿಯಮ್ಮನ್ನ ಅಲಂಕಾರ ಮಾಡಿ ಮೆರವಣಿಗೆ ಮಾಡಿ ಕಟ್ಟೆ ಮಾಡಿ ಎಲ್ಲ ಗ್ರಾಮದ ಮುಖ ಪೂಜೆ ಪುರಸ್ಕಾರಗಳನ್ನು ನಡೆಯುತ್ತೆ. ಹಾಗೆಯೇ ಮತ್ತು ಮಂಗಳವಾರ 6ನೇ ತಾರೀಕು ರಾತ್ರಿ ತೆಪ್ಪೋತ್ಸವ ಇದೆ. ನಮ್ಮ ಕಟ್ಟೆ ಹೊಳೆಯಲ್ಲಿ ಹೋಗಿ ಅಲ್ಲಿ ತೆಪ್ಪ ಮಾಡೋಂಥದ್ದು ರಾತ್ರಿ 7 ಗಂಟೆಗೆ ಶುರುವಾಗುತ್ತೆ.
ಈ ದಿನ ಸಿಡಿಯಮ್ಮ ಜಾತ್ರೆ, ಕಟ್ಟೆಮಳಲವಾಡಿ ಸಿಡಿಯಮ್ಮ ಜಾತ್ರೆ, ಶಕ್ತಿ ದೇವತೆಯಾದ ಸಿಡಿಯಮ್ಮನ ಜಾತ್ರೆಗೆ ಚಾಲನೆ ಕೊಡಲಾಯಿತು. ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಂಥ ಬಿಳಿಗೆರೆ ಗ್ರಾಮದ ತಮ್ಮಣ್ಣಾಚಾರ್ಯರು ಅವರಿಂದ ಪ್ರಾರಂಭವಾದಂಥ ಈ ಸಿಡಿ ಜಾತ್ರೆಗೆ ಮೊದಲನೇ ಚಾಲನೆ ಕೊಡ್ತಾ ಇದ್ದು ಬಿಳಿಗೆರೆ ಗ್ರಾಮದ ನಮ್ಮ ವಿಶ್ವಕರ್ಮ ಸಮುದಾಯದವರಿಂದ ಪ್ರಾರಂಭವಾಯಿತು. ಅದರಲ್ಲಿ ತಮ್ಮಣ್ಣಾಚಾರ್ಯರು ಮತ್ತು ಚೆನ್ನಪ್ಪಾಚಾರ್ಯರು ಮಾಡ್ಕೊಂಡು ಬರ್ತಾಯಿದ್ರು. ನಮ್ಮ ತಂದೆಯವರಾದಂಥ ಪುಟ್ಟಾಚಾರ್ಯರು ಮಾಡ್ತಾಯಿದ್ರು. ಇವಾಗ ನಾನು ತಾಂಡವಮೂರ್ತಿ ಆದ ನಾನು ನಡ್ಸ್ಕೊಂಡು ಬರ್ತಾಯಿದ್ದೀನಿ ಹಿಂದಿನಿಂದಲೂ. ಇವಾಗ ಈ ಗ್ರಾಮಸ್ಥರು, ಈ ಹಿರಿಕೆತ್ನಹಳ್ಳಿ ಆಗ್ಬೋದು, ಅಗ್ರಹಾರದ ಯಜಮಾನರು ರಾಮಕೃಷ್ಣೇಗೌಡರು ಮತ್ತು ಕಟ್ಟೆಮಳಲವಾಡಿ ಗ್ರಾಮದ ಕೃಷ್ಣ ಶೆಟ್ಟರು ಮತ್ತು ನಮ್ಮ ಕಿರಣ್ ಶೆಟ್ಟರು ಅವರು ಎಲ್ಲ ಸೇರಿ ಮತ್ತು 8 ಹಳ್ಳಿಗಳು, ಮೊದಲು 16 ಹಳ್ಳಿಗಳು ಸೇರ್ಕೊತಾ ಇದ್ರು. ಈಗ 8 ಹಳ್ಳಿಗಳಲ್ಲಿ ಗ್ರಾಮದ ಎಲ್ಲ ಸೇರಿಕೊಂಡು ಈ ಕಾರ್ಯಗಳನ್ನ ನಡೆಸ್ಕೊಡ್ತಾ ಇದ್ದಾರೆ. ಆದ್ದರಿಂದ ಈ ಸಲ ಸಮೃದ್ಧಿಯಾಗಿ ಮಳೆ ಬೆಳೆಯಾಗಿ ಸಿಡಿಯಮ್ಮ ತಾಯಿ ಕೃಪೆಯಿಂದ ಎಲ್ಲರೂ ಸಮೃದ್ಧಿಯಾಗಿ ಮಳೆ ಬೆಳೆಯಾಗಿ ಚೆನ್ನಾಗಿ ನಡ್ಸ್ಕೊಡ್ಲಿ ಅಂತ ತಾಯಿ ಸಿಡಿಯಮ್ಮನಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಯಾವ್ಯಾವ ದಿನ ಏನಾಯ್ತು, ಎಷ್ಟು ದಿನ ಆಯ್ತದೆ ಎಲ್ಲ ಹೇಳಿ.
ತಾಯಿ ಸಿಡಿಯಮ್ಮನಿಗೆ ಫಸ್ಟು ನಮಸ್ತಾ. ಈ ಜಾತ್ರಾ ಮಹೋತ್ಸವವನ್ನು ಶುರು ಮಾಡಿ ಅಲ್ಲೇ ಒಂದು ತಿಂಗಳ ಮೇಲಾಯಿತು.
ಯಾರು ನೋಡಿ ಹೆಂಗೆ ಬಿದ್ರು.
ಮೊದಲಿಗೆ ಮಾರಮ್ಮನ ಜಾತ್ರೆ ಮಾಡಿ ತದನಂತರ ಅದು ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಆದಮೇಲೆ ಒಂದು ವಾರಕ್ಕೆ ಸಿಡಿ ಮರ ತರೋವಂಥದ್ದು, ಸಿಡಿ ಮರ ತಂದು ವಾರಕ್ಕೆ ಸಿಡಿ ಉತ್ಸವ ಮಾಡೋವಂಥದ್ದು, ಅದಾಗಿ ಮಾರನೆಗೆ ರಥೋತ್ಸವ ಮಾಡುವಂಥದ್ದು ನಮ್ಮ ಕಟ್ಟೆಮಳಲವಾಡಿ ಅಂತ ಜಿಲ್ಲೆ, ಮೈಸೂರು ಜಿಲ್ಲೆಯಲ್ಲಿ ಪ್ರತಿಯೊಂದು ನಡ್ಕೊಂಬಂದಿರೋಂಥ ವಿಚಾರ. ಇದನ್ನು ನಾವು ತಲೆ ತಲಾಂತರ ನಡ್ಕೊಂಬಂದಿದ್ದೀವಿ. ನಮ್ಮ ತಂದೆ ಆಗಲಿ, ನಮ್ಮ ಅಣ್ಣ ಆಗಲಿ, ಇಡೀ ಗ್ರಾಮದ ಎಲ್ಲರ ಕೋಮಿಂದ ಎಲ್ಲ ಕೋಮಿನ ಮುಖಂಡರುಗಳು ಸಹ ಸೇರಿ ಇದನ್ನು ಭಾಗಿ ಮಾಡಿ ಇದು ಯಶಸ್ವಿ ಮಾಡ್ಕೊಂಡು ಪ್ರತಿ ವರ್ಷವೂ ತಾಯಿ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ವರ್ಷವೂ ಅದೇ ರೀತಿ ಪ್ರಾರಂಭ ಮಾಡಿ ಎಲ್ಲ ಸುಖಕರವಾಗಿ ಆಗಲಿ, ಯಾವ ರೀತಿ ತೊಂದರೆ ಆಗದಂಗೆ. ಕಳೆದ ವಾರ ಶುಕ್ರವಾರ ಮರ ತಂದು ಯಾವುದೇ ರೀತಿ ಅನಾಚಾರ ಅತಾತುರ್ಯ ಆಗ ನಡೀಲಿಲ್ಲ. ಇದೇ ರೀತಿ ನಾಳೆ ಸಹ ಸಿಡಿಯಮ್ಮನವರ ಉತ್ಸವ ನಡೀಲಿ ಮತ್ತು ತೇರು ನಡೀಲಿ, ಯಾವುದೇ ರೀತಿ ತೊಂದರೆಗಳಾಗ್ದಂಗೆ ತಾಯಿ ಕಾಪಾಡಲಿ. ಮತ್ತು ಜನಗಳಿಗೆ ಕಟ್ಟೆಮಳಲವಾಡಿ ಗ್ರಾಮದೊಳಗೆ ಜನ ಇದನ್ನೇ ನಂಬಿರಂತಾರೆ, ತಾಯಿ ಯಾರು ನಂಬಿದಾರೆ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ತಾಯಿನಲ್ಲಿ ಬೇಡ್ಕೊತೀನಿ.